ನರೇ ಇಲ್ಲ ನಿಂತಿರಲಿಲ್ಲ ವಿಜಯಲಕ್ಷ್ಮಿ ಅಂತ ಅವರೊಬ್ಬರೇ ಹೇಳ್ತಿ ಇವಾಗ ನಾನು ನನ್ನನೇ ಇಷ್ಟ ಅವರ ನಾನು ನನಗೆ ಅವರ ಇಷ್ಟ ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಐತ್ರಾ ದರ್ಶನೆ ಇಕಡೆ ಇಕಡೆ ಇಷ್ಟ ದರ್ಶನ ಐತ್ರಾ ಇವಾಗ ಹೋಗ್ಲೇಬೇಕು ಹೊರಗೆ ಮಾತಾಡ್ಲೇ ಬರಲೇಬೇಕು ಅವನಿ ಆಗಬೇಕು ಅಂತ ನನ್ನ ಇಷ್ಟ ಕೈತಾ ಇದೀನಿ ನಾನು ಅದಕ್ಕೋಸ್ಕರನೇ ಪರಪ್ ನಗರಕ್ಕೆ ಹೋಗ್ಬಿಂದೆ ಈ ನಾನು ನಾನು ಒಬ್ಬಕ್ಕೆ ಬಂದಿದ್ದೀನಿ ನಾನು ಬಂದಿದ್ದೀನಿ ಯಾರೂ ಕಳಿಸಿಲ್ಲ ನನ್ನ ಯಾವುದು ಯಾವುದು ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಪ್ರಪ್ ನಡದ ಇವಾಗಲೂ ಬಂದಿದ್ದೀನಿ ನಿನ್ ರಾತ್ರಿ ಬಂದಿದ್ದೀನಿ ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ ಇವಾಗ ಬಂದಿದ್ದೀನಿ ಮಾತಾಡಿಕೊಂಡು ಮಾತೇನಾಡಕ್ಕೆ ಬೇಡ ಸು ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗಬೇಕು ಅಂತ ನಮ್ಮಾಗ ಹೋದರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಂಬಂದು ಇನ್ಸಿಫ್ಟ್ ಮಾಡಿ ಇಲ್ಲಿ ಇದೆ ಇನ್ನೊಂದು ತುಂಬ ಸಿಫ್ಟ್ ಮಾಡಿ ಯಾಕೆ ಅದು ನಾವು ಮಾತಾಡಬೇಕು ಎಷ್ಟು ದಿನ ಅಂತ ಬಿಡೋಣ ಸಿಟಿ ಒಳಗಡೆಗೆ ಅಂದ್ರು ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೋ ಬಂದಿದ್ದೀವಿ ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೀವಿ ಅವ್ರ ಅವ್ರ ಹೆಂಡತಿ ಜೊತೆಗೂ ಬರ್ತಿದ್ದೀವಿ ನಾನು ನೋಡಬೇಕು ಅಂತ ನನ್ನ ನೋಡಬೇಕು ಅಂತ ಅವ್ರಿಂದ ಇವಾಗ ಬಂದಿಲ್ಲ ಹಣ್ಣದು ಅಲ್ಲಿ ತಗೊಂಬಂದಿದ್ದೀನಿ ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆ ಆಯ್ತಾ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ ಲಕ್ಷ್ಮಿ ಅಲ್ಲ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕತೆ ಹೇಳಿದ್ರೆ ನಿಮ್ಮ ಅವ್ರ ಅವ್ರ ರಿಲೇಷನ್ ಬರಬೇಕು ಇಲ್ಲಾಂದ್ರೆ ಆಧಾರ್ ಕಾರ್ಡ್ದು ಒಂದು ಅದು ಆಧಾರ್ ಕಾರ್ಡ್ ಜಿರಾಕ್ಟ್ ತಗೊಂಬರಮ್ಮ ಬಿಡ್ತೀನಿ ಒಳಗಡೆ ದರ್ಶನ ಹತ್ರ ಬಿಡ್ತೀನಿ ಅಂದರು ನಾನಲ್ಲೇ ಬರ್ತೀನಿ ಆಧಾರ್ ಕಾರ್ಡ್ ತಗೊಂಬರ್ತೀನಿ ಐತೆ ಅಂತ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ಬರು ನಂದರು ಆಯಿತು ಸರಿ ಒಬ್ಬೊಬ್ಬರನ್ನೇ ಬಿಟ್ಕೊಬರ್ತೀನಿ ಆವತ್ತು ಮರ್ದಿನೇ ಬರ್ತೀನಿ ಅಂತ ಹೇಳಿದೀನಿ ಇವಾಗ ಮಾತ್ರ ನಾನು ಹೋಗಲ್ಲ ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರು ಅಂದರೆ ಅವರು ಅಲ್ಲಿ ಸಿಟಿಯನ್ನುವ್ರು ಇಲ್ಲಿ ಬರಬೇಕು ಇಲ್ಲಿದ್ದವ್ರು ಅಲ್ಲಿಗೆ ಹೋಗಬೇಕು ಅದನ್ನೇ ರೂಲ್ಸು ಇವಾಗ மோசம்பி ஐயா கிளிக்க ஊட்டப்பட் டிஃபின் தகபு

不够。